ಎರಡು ಸಾವಿರದ ಇಪ್ಪತ್ತನೇ ಇಪ್ಪತ್ತನೇ ಸಾಲಿನಲ್ಲಿ ಎರಡನೇ ವಾರ್ಷಿಕ ಪರೀಕ್ಷೆ ಬರೆಯುವ ಹತ್ತನೇ ವಿದ್ಯಾರ್ಥಿಗಳಿಗೆ ಸ್ವಾಗತ. ನಿಮಗಾಗಿ ನಾನು ಸರಳ ನಿಖರವಾದ ಪ್ರಶ್ನೋತ್ತರ ಮಾಲಿಕೆಯನ್ನು ತಂದಿದ್ದೇನೆ. ಸ್ಕೋರಿಂಗ್ ಪಾಸಿಂಗ್ ಪ್ಯಾಕೇಜ್ ಮೂರು ನಾಲ್ಕು ಅಂಕದ ಪ್ರಶ್ನೆಗಳು ಹೇಗಿರ್ತವೆ ಎಂಬುದನ್ನು ನಿಮ್ಮ ಎದುರು ತಂದು ಇಡ್ತಿದ್ದೇನೆ. ತಾವುಗಳು ಅಭ್ಯಾಸ ಮಾಡಿ ಪರೀಕ್ಷೆಯ ಮೆಟ್ಟಿಲನ್ನು ಹತ್ತಿ ಮುಂದೆ ಸಾಗಿ, ನಿಮಗೆ ಶುಭವಾಗಲಿ. ಈಗ ಸಾವಿರದ ಎಂಟುನೂರ ಐವತ್ತೇಳು ದಂಗೆಯ ಪರಿಣಾಮಗಳು ಯಾವ ಒಂದು ಪ್ರಶ್ನೆ ಕೇಳ್ತಾರೆ. ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಕೊನೆಗೊಂಡಿತು. ಬ್ರಿಟನ್ ರಾಣಿಯ ನೇರ ಆಡಳಿತ ಆರಂಭ. ಭಾರತ ವ್ಯವಹಾರ ಕಾರ್ಯದರ್ಶಿ ನೇಮಕ. ಐವತ್ತೆಂಟರಲ್ಲಿ ಬ್ರಿಟಿಷ್ ರಾಣಿಯ ಘೋಷಣೆ. ಕಂಪನಿ ಮಾಡಿದ ಒಪ್ಪಂದಗಳ ಅಂಗೀಕಾರ. ಪ್ರಾದೇಶಿಕ ವಿಸ್ತರಣೆ ಕೈಬಿಡುವುದು. ಸುಭದ್ರ ಸರ್ಕಾರದ ನೀಡುವ ಭರವಸೆ. ಸ್ವತಂತ್ರ ಹೋರಾಟಕ್ಕೆ ದಿಕ್ಸೂಚಿಯಾಯಿತು. ಹೋರಾಟಕ್ಕೆ ಬೇರೆ ಮಾರ್ಗದ ಅನಿವಾರ್ಯತೆಯು ಕೂಡ ಇತ್ತು. ಈ ವಿಡಿಯೋವನ್ನು ಎಲ್ಲ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಅವರಿಗೂ ಸಹ ಉಪಯೋಗ ಆಗಲಿ ಅನ್ನೋದು ನನ್ನ ಭಾವನೆ. ಅಸಹಕಾರ ಚಳುವಳಿಯಿಂದ ಚಳುವಳಿ ಯಾವ ಬಗ್ಗೆ ಬರೆಯಿರಿ ಅಂತ ಕೇಳ್ತಾರೆ. ಅದಕ್ಕೆ ಉತ್ತರ ಹೀಗಿದೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಗಾಂಧೀಜಿ ಆರಂಭಿಸಿದರು ಅಸಹಕಾರ ಚಳುವಳಿಯನ್ನು. ವಿದ್ಯಾರ್ಥಿಗಳು ಈ ಚಳುವಳಿ ಕರೆ ಕೊಟ್ಟಿದ್ದರಿಂದ ಶಾಲಾ ಕಾಲೇಜು ತೊರೆದರು. ರಾಷ್ಟ್ರೀಯ ಶಾಲೆಗಳನ್ನು ಸ್ಥಾಪಿಸಲಾಯಿತು. ನ್ಯಾಯಾಲಯಗಳನ್ನು ಬಹಿಷ್ಕರಿಸಲಾಯಿತು. ವಿದೇಶಿ ವಸ್ತುಗಳ ಬಹಿಷ್ಕರಿಸಲಾಯಿತು. ಪ್ರಾಂತೀಯ ಚುನಾವಣೆ ಬಹಿಷ್ಕರಿಸಿದರು. ಗೌರವ ಪದವಿಗಳನ್ನು ಕೂಡ ವಾಪಸ್ ಮಾಡಿದರು. ಚೌರಿ ಚೌರ ಘಟನೆಯಿಂದಾಗಿ ಹಿಂತೆಗೆದುಕೊಂಡರು. ಭಾರತದ ಸ್ವತಂತ್ರ ಹೋರಾಟದಲ್ಲಿ ನೆಹರೂರವರ ಪಾತ್ರದ ಬಗ್ಗೆ ಬರೆಯಿರಿ ಅಂತ ಕೇಳ್ಬೋದು. ಅದಕ್ಕೆ ಉತ್ತರ, ನೆಹರೂರವರು ಭಾರತ ಪ್ರಥಮ ಪ್ರಧಾನಿಯಾಗಿದ್ದರು. ಕೈಗಾರಿಕೀಕರಣ ಮತ್ತು ನವಭಾರತ ಶಿಲ್ಪಿಯಾಗಿದ್ದರು. ಪಂಚವಾರ್ಷಿಕ ಯೋಜನೆ ಜಾರಿ ತಂದರು. ಮಿಶ್ರ ಆರ್ಥಿಕ ನೀತಿಯನ್ನು ಜಾರಿ ತಂದರು. ಭಾರತ ವಿದೇಶಾಂಗ ನೀತಿ ನಿರೂಪಿಸಿದರು. ಕೈಗಾರೀಕರಣವನ್ನು ಸ್ಥಾ ಸಾಧಿಸಿದರು. ದೇಶ ಸಂಸ್ಥಾನಗಳ ವಿಲೀನೀಕರಣ ಮಾಡಿದರು. ಭಾಷಾವಾರು ಪ್ರಾಂತ್ಯಗಳ ರಚನೆ ಮಾಡಿದರು. ಮುಂದಿನ ಪ್ರಶ್ನೆ, ಲೂಥರ್ ಗಾಲಿಕ್ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯ ಬಗ್ಗೆ ಬರೆಯಿರಿ.
ಇದಕ್ಕೆ ನಾವು ಪೋಸ್ಟ್ ಕಾರ್ಬ್ ಅಂತ ಕರಿತೇವೆ. ಪಿ ಅಂದರೆ ಪ್ಲಾನಿಂಗ್, ಯೋಜಿಸುವಿಕೆ. ಓ ಆರ್ಗನೈಸಿಂಗ್, ಸಂಘಟಿಸುವಿಕೆ. ಎಸ್ ಸ್ಟಾಫಿಂಗ್, ಸಿಬ್ಬಂದಿಗಳ ಪೂರೈಕೆ. ಡಿ ಡೈರೆಕ್ಟಿಂಗ್, ನಿರ್ದೇಶಿಸುವಿಕೆ. ಕೋ ಕೋಆರ್ಡಿನೇಟಿಂಗ್, ಸಮನ್ವಯಗೊಳಿಸುವಿಕೆ. ಆರ್ ವರದಿ ನೀಡುವಿಕೆ, ರಿಪೋರ್ಟಿಂಗ್. ಬಿ ಬಡ್ಜೆಟಿಂಗ್, ಆಯವ್ಯಯ ಸಿದ್ಧಪಡಿಸುವಿಕೆ. ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆಯ ಬಗ್ಗೆ ಬರೆಯಿರಿ. ಸರ್ಕಾರದ ಆಧಾರ ಸ್ತಂಭವಾಗಿದೆ. ಸಾರ್ವಜನಿಕ ಹಿತಾಸಕ್ತಿ ಕಾಪಾಡುವುದು ಮತ್ತು ಕಾನೂನು ನೀತಿಗಳ ಅನುಷ್ಠಾನ ತೆಗೆದುಕೊಂಡು ಬರುವುದು. ಸಾಮಾಜಿಕ ಭದ್ರತೆಯನ್ನು ದೃಢಪಡಿಸುತ್ತದೆ. ಶಾಸಕಾಂಗ ಕಾರ್ಯಾಂಗಕ್ಕೆ ಸಹಾಯ. ಸಾರ್ವಜನಿಕ ನೀತಿ ನಿರೂಪಣೆಯಲ್ಲಿ ಪ್ರಮುಖ ಪಾತ್ರ. ಸಾರ್ವಜನಿಕ ಆಡಳಿತ ಹುಟ್ಟಿನಿಂದ ಸಾವಿನವರೆಗೆ ವ್ಯಾಪಿಸಿದೆ. ಹೇಗೆ? ವ್ಯಕ್ತಿ ಹುಟ್ಟಿನಿಂದ ಮರಣದವರೆಗೆ ಅನೇಕ ಸೇವೆ ಸಲ್ಲಿಸುತ್ತಾ ಬಂದಿದ್ದಾನೆ. ಶಾಂತಿ ಹಾಗೂ ಸುವ್ಯವಸ್ಥೆಯನ್ನು ಕಾಪಾಡುವುದು, ಜನರ ಪ್ರಾಣ ಹಾಗೂ ಆಸ್ತಿಯ ಹೊಣೆ ರಕ್ಷಣೆ, ನ್ಯಾಯ ಒದಗಿಸುವುದು, ಶಿಕ್ಷಣ ನೀಡುವುದು, ಉದ್ಯೋಗಾವಕಾಶ ಕಲ್ಪಿಸುವುದು, ಅವಶ್ಯಕ ವಸ್ತುಗಳನ್ನು ಪೂರೈಸುವುದು, ಆರ್ಥಿಕ ಸಮಾನತೆಯನ್ನು ಉಂಟು ಮಾಡುವುದು. ಇಂದು ಭಾರತ ಎದುರಿಸುತ್ತಿರುವ ಸವಾಲುಗಳು ಯಾವುದು ಪ್ರಶ್ನೆ ಕೇಳ್ಬೋದು, ಅಥವಾ ಭಾರತ ಎದುರಿಸುತ್ತಿರುವ ಸವಾಲುಗಳನ್ನು ಪಟ್ಟಿ ಮಾಡಿ ಅಂತಲೂ ಕೇಳ್ಬೋದು. ಅದಕ್ಕೆ ಉತ್ತರವಾಗಿ ಹೀಗೆ ಬರೀಬೇಕು: ಕೋಮುವಾದ, ಅನಕ್ಷರತೆ, ಲಿಂಗ ತಾರತಮ್ಯ, ಲಾಭಕೋರತನ, ಆರ್ಥಿಕ ಅಸಮಾನತೆ, ಲಿಂಗತ್ವ ಅಲ್ಪಸಂಖ್ಯಾತರು, ಪ್ರಾದೇಶಿಕವಾದ, ಭ್ರಷ್ಟಾಚಾರ, ಬಡತನ, ಕಳ್ಳಸಾಗಾಣಿಕೆ, ಜನಸಂಖ್ಯಾ ಸ್ಫೋಟ. ಮಹಿಳೆಯರ ಸ್ಥಾನಮಾನ ಸುಧಾರಣಾ ಕ್ರಮಗಳು ಯಾವುವು? ಬರೆಯಿರಿ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಆರಂಭ, ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿ, ಮಹಿಳಾ ಆಯೋಗ ರಚಿಸಲಾಗಿದೆ, ಮಹಿಳಾ ಅಭಿವೃದ್ಧಿ ನಿಗಮಗಳ ಸ್ಥಾಪನೆ, ಸಖಿ ಒನ್ ಸ್ಟಾಪ್ ಸೆಂಟರ್ ಆರಂಭ, ಲೈಂಗಿಕ ಕಿರುಕುಳ ನಿಷೇಧ ಕಾಯ್ದೆ ಜಾರಿ, ಸ್ಥಳೀಯ ಸಂಸ್ಥೆಗಳಲ್ಲಿ ಶೇಕಡ ಐವತ್ತರಷ್ಟು ಮೀಸಲಾತಿ, ಮಹಿಳಾ ಸಹಾಯವಾಣಿ ಸಾವಿರದ ತೊಂಬತ್ತೊಂದು ಕ ಸೌಲಭ್ಯ ಕಲ್ಪಿಸಿದೆ, ನಾರಿ ಶಕ್ತಿ ವಂದನಾ ಅಧಿನಿಯಮ ಅಂಗೀಕಾರ. ಅನಕ್ಷರತೆ ನಿವಾರಣೆಗೆ ಕೈಗೊಂಡ ಕ್ರಮಗಳು ಯಾವುವು? ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸ್ಥಾಪಿಸಿದೆ. ಸರ್ವ ಶಿಕ್ಷಣ ಅಭಿಯಾನ ಕಾರ್ಯಕ್ರಮ ಜಾರಿಗೆ, ದಿವ್ಯಾಂಗ ಮಕ್ಕಳ ಶಿಕ್ಷಣ ಆದ್ಯತೆ, ಮಹಿಳಾ ಶಿಕ್ಷಣ ಮತ್ತು ಜಾಗೃತಿಗೆ ಆದ್ಯತೆ, ಸಾಕ್ಷರ ಭಾರತ ಕಾರ್ಯಕ್ರಮ ಜಾರಿಗೆ, ಇಪ್ಪತ್ತೊಂದನೇ ಎ ವಿಧಿ ಪ್ರಕಾರ ಶಿಕ್ಷಣ ಮೂಲಭೂತ ಹಕ್ಕಾಗಿದೆ. ಎರಡು ಸಾವಿರದ ಒಂಬತ್ತರಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಗೆ, ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ, ಸಮಗ್ರ ಶಿಕ್ಷಣ ಕಾರ್ಯಕ್ರಮ ಜಾರಿಗೆ.
ಕೋಮುವಾದ ದೇಶದ ಏಕತೆಗೆ ಮಾರಕ ಹೇಗೆ? ಸಾಮಾಜಿಕ ಭಿನ್ನತೆಗೆ ಕಾರಣವಾಗಿದೆ. ಪರಸ್ಪರ ಅಸನ ಅಪನಂಬಿಕೆಗೆ ಕಾರಣವಾಗಿದೆ. ಭಯದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಸಮಾಜದಲ್ಲಿ ಗುಂಪುಗಾರಿಕೆ ಸೃಷ್ಟಿಸುತ್ತದೆ. ರಾಷ್ಟ್ರೀಯ ಏಕತೆ ಸಮಗ್ರತೆಗೆ ಭಂಗ. ಸಮಾಜ ನೆಮ್ಮದಿ ಸಮಾಜದ ನೆಮ್ಮದಿಯನ್ನು ಕೆಡಿಸುತ್ತದೆ. ಜೀವ ಹಾಗೂ ಸ್ವತ್ತುಗಳ ನಾಶಕ್ಕೆ ಕಾರಣವಾಗುತ್ತದೆ. ದೈಹಿಕ ಹಲ್ಲೆಗಳಿಗೆ ಕಾರಣವಾಗುತ್ತದೆ. ದೇಶಕ್ಕಿಂತ ಮತೀಯ ಹಿತಾಸಕ್ತಿ ಪರಿಗಣಿಸುತ್ತದೆ. ಕೋಮುವಾದ ನಿಯಂತ್ರಣ ಕ್ರಮಗಳು ಯಾವುವು? ಎಲ್ಲ ದಂಗೆಗಳಲ್ಲಿ ಜಾತ್ಯತೀತ ತತ್ವ ಬಲಪಡಿಸುವುದು, ಸರ್ವಧರ್ಮ ಸಮಭಾವವನ್ನು ಪ್ರೇರೇಪಿಸುವುದು, ಜಾತ್ಯತೀತ ರಾಷ್ಟ್ರೀಯವಾದವನ್ನು ಬೆಳೆಸುವುದು, ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ, ಶಿಕ್ಷಣದ ಜಾತ್ಯತೀತ ತತ್ವವನ್ನು ಅಳವಡಿಸುವುದು, ಕ್ರಮಬದ್ಧ ಕಾನೂನು ವ್ಯವಸ್ಥೆ ಜಾರಿಗೆ, ಸದೃಢ ರಾಷ್ಟ್ರೀಯ ಮನೋಭಾವನೆ ಬೆಳೆಸುವುದು, ಜನರಲ್ಲಿ ಕೋಮು ಸೌಹಾರ್ದತೆ ಬಗ್ಗೆ ಜಾಗೃತಿ, ರಾಷ್ಟ್ರೀಯತೆಯ ಚಿಂತನೆಗಳಿಗೆ ಒತ್ತು ನೀಡುವುದು. ಭ್ರಷ್ಟಾಚಾರ ನಿಯಂತ್ರಣ ಕ್ರಮಗಳು ಯಾವುವು? ಪ್ರಬಲ ರಾಜಕೀಯ ಇಚ್ಛಾಶಕ್ತಿ ಅತ್ಯಗತ್ಯ. ಸಾರ್ವಜನಿಕ ಸಹಕಾರ ಅತ್ಯಗತ್ಯ. ಉತ್ತಮ ರಾಜಕೀಯ ನಾಯಕತ್ವ, ಉತ್ತರದಾಯತ್ವ ಹೊಂದಿದ ಅಧಿಕಾರಿ ವರ್ಗ, ಲೋಕಪಾಲ, ಲೋಕಾಯುಕ್ತ ಸಂಸ್ಥೆಗಳ ಬಲವರ್ಧನೆ, ಸಕಾಲ ಜನಸ್ಪಂದನ ಯೋಜನೆಗಳ ಜಾರಿಗೆ, ಸರ್ಕಾರಿ ಕಚೇರಿಗಳಲ್ಲಿ ಸಿ ಸಿ ಕ್ಯಾಮೆರಾ ಅಳವಡಿಕೆ, ಕೇಂದ್ರೀಯ ಜಾಗೃತ ದಳ ಸ್ಥಾಪಿಸಲಾಗಿದೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಜಾರಿಗೆ ತೆಗೆದುಕೊಂಡು ಬಂದಿದೆ. ಬಡತನ ನಿವಾರಣೆಗೆ ರೂಪಿಸಿದ ಯೋಜನೆಗಳು ಯಾವುವು? ಪಂಚವಾರ್ಷಿಕ ಯೋಜನೆಗಳ ಜಾರಿಗೆ, ಪ್ರಧಾನಮಂತ್ರಿ ಗ್ರಾಮೋದಯ ಯೋಜನೆ, ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ, ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಜಾರಿಗೆ, ರಾಷ್ಟ್ರೀಯ ನಗರ ಜೀವನೋಪಾಯ ಅಭಿಯಾನ, ಪ್ರಧಾನಮಂತ್ರಿ ಜೀವನೋಪಾಯ ಅಭಿಯಾನ, ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆ, ಜನಸಂಪತ್ತು ಮತ್ತು ನೈಸರ್ಗಿಕ ಸಂಪತ್ತುಗಳ ಸದ್ಬಳಕೆ, ಉತ್ಪಾದನೆ ಹೆಚ್ಚಳ ಮತ್ತು ಸಮರ್ಪಕ ವಿತರಣಾ ವ್ಯವಸ್ಥೆ. ವಿದೇಶಾಂಗ ನೀತಿ ನಿರ್ಧಾರಕ ಅಂಶಗಳು ಯಾವುವು? ವಿದೇಶಾಂಗ ನೀತಿ ನಿರ್ಧಾರಕ ಅಂಶಗಳಲ್ಲಿ ಮೂರು ಥರ ನೋಡ್ತೇವೆ. ಸಾಮಾನ್ಯ ನಿರ್ಧಾರಕ ಅಂಶಗಳು, ಆಂತರಿಕ ನಿರ್ಧಾರಕ ಅಂಶಗಳು, ಬಾಹ್ಯ ನಿರ್ಧಾರಕ ಅಂಶಗಳು. ಈಗ ಸಾಮಾನ್ಯ ನಿರ್ಧಾರಕ ಅಂಶಗಳು ಅಂದರೆ ರಾಷ್ಟ್ರದ ಏಕತೆ ಮತ್ತು ಸಾರ್ವಭೌಮತೆ, ಪರಸ್ಪರ ಅವಲಂಬನೆ, ಪ್ರಚೋದನ ಪ್ರಚೋದನಾತ್ಮಕ ಅಂಶಗಳು. ಆಂತರಿಕ ನಿರ್ಧಾರಕ ಅಂಶಗಳು ಯಾವುವು ಅಂತಂದರೆ ರಾಷ್ಟ್ರದ ಭೌಗೋಳಿಕ ಸ್ಥಾನ, ಜನಸಂಖ್ಯೆಯ ಗಾತ್ರ, ರಾಷ್ಟ್ರದ ಭೌಗೋಳಿಕ ಜನಸಂಖ್ಯೆ ಗಾತ್ರ. ಬಾಹ್ಯ ನಿರ್ಧಾರಕ ಅಂಶಗಳು ಯಾವುವು ಅಂತ ಕೇಳಿದರೆ ಅಂತಾರಾಷ್ಟ್ರೀಯ ಪರಿಸ್ಥಿತಿಗಳು, ಜಾಗತಿಕ ಸಾರ್ವಜನಿಕ ಅಭಿಪ್ರಾಯಗಳು. ವಿಶ್ವಸಂಸ್ಥೆಯ ಧ್ಯೇಯೋದ್ದೇಶಗಳು ಯಾವುವು ತಿಳಿಸಿರಿ.
ಅಂತಾರಾಷ್ಟ್ರೀಯ ಶಾಂತಿ ಸುಭದ್ರತೆ ಕಾಪಾಡುವುದು, ರಾಷ್ಟ್ರಗಳ ಮಧ್ಯೆ ಪರಸ್ಪರ ಮೈತ್ರಿಯನ್ನು ಬೆಳೆಸುವುದು, ಮೂಲಭೂತ ಹಕ್ಕುಗಳ ಬಗ್ಗೆ ನಂಬಿಕೆ ಹೆಚ್ಚಿಸುವುದು, ರಾಷ್ಟ್ರಗಳ ಮಧ್ಯೆ ಸೌಹಾರ್ದತೆಯನ್ನು ಬೆಳೆಸುವುದು, ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು, ಅಂತಾರಾಷ್ಟ್ರೀಯ ನ್ಯಾಯಾಲಯ ಒಡಂಬಡಿಕೆಗಳಿಗೆ ಮನ್ನಣೆ ನೀಡುವುದಾಗಿದೆ. ಭಾರತದ ವಿದೇಶಾಂಗ ನೀತಿಯ ಮೂಲ ತತ್ವಗಳು ಯಾವುವು? ವಸಾಹತುಶಾಹಿತ್ವಕ್ಕೆ ವಿರೋಧ, ಸಾಮ್ರಾಜ್ಯಶಾಹಿತ್ವಕ್ಕೆ ವಿರೋಧ, ವರ್ಣಭೇದ ನೀತಿಗೆ ವಿರೋಧ, ಆಫ್ರಿಕಾ ಮತ್ತು ಏಷ್ಯಾದ ಪ್ರಗತಿಗೆ ಸಾಧ್ಯತೆ, ವಿಶ್ವಸಂಸ್ಥೆ ಮತ್ತು ವಿಶ್ವಶಾಂತಿಗೆ ಬೆಂಬಲ, ಅಲಿಪ್ತ ನೀತಿ, ನಿಶ್ಶಸ್ತ್ರೀಕರಣಕ್ಕೆ ಬೆಂಬಲ. ಭಯೋತ್ಪಾದನೆ ಎದುರಿಸಲು ಕೈಗೊಂಡ ಕ್ರಮಗಳು ಯಾವುವು? ರಾಷ್ಟ್ರೀಯ ತನಿಖಾ ದಳವನ್ನು ಸ್ಥಾಪಿಸಿದೆ, ವಿಶೇಷ ತರ ಪರಿಣಿತಿ ಪಡೆಗಳನ್ನು ರಚಿಸಿದೆ, ರಕ್ಷಣಾ ಪಡೆಗಳನ್ನು ಬಳಸುತ್ತಿದೆ, ರಾಜ್ಯಗಳಲ್ಲಿ ಬಹು ಭಯೋತ್ಪಾದಕ ನಿಗ್ರಹ ಪಡೆ ರಚಿಸಿದೆ, I B ಮತ್ತು ರಾ ಗುಪ್ತಚರ ಗುಪ್ತಚರ ಸಂಸ್ಥೆ ಸ್ಥಾಪನೆ, ಗುಪ್ತಚರ ವ್ಯವಸ್ಥೆ ಬಲವರ್ಧನೆ. ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಗೆ ಎರಡು ಸಾವಿರದ ಒಂಬತ್ತು, ಶಿಕ್ಷಣ ಮೂಲಭೂತ ಹಕ್ಕು ಇಪ್ಪತ್ತೊಂದು ಎ ವಿಧಿ, ಮಹಿಳಾ ಸಹಾಯವಾಣಿ ಸಾವಿರದ ತೊಂಬತ್ತೊಂದು. ಲಿಂಗತ್ವ ಅಲ್ಪಸಂಖ್ಯಾತರ ರಾಜ್ಯನೀತಿ ಜಾರಿಗೆ ಎರಡು ಸಾವಿರದ ಹದಿನೇಳು. ವಿಶ್ವಸಂಸ್ಥೆ ಸಾಮಾನ್ಯ ಸಭೆ ಅಧಿವೇಶನ ಸೆಪ್ಟೆಂಬರ್ ತಿಂಗಳಲ್ಲಿ ನಡೀತದೆ. ವಿಶ್ವಸಂಸ್ಥೆಯ ಶಬ್ದ ಚಾಲ್ತಿ ತಂದವರು ಫ್ರಾಂಕ್ಲಿನ್ ರೂಸ್ವೆಲ್ಟ್. ವಿಶ್ವಸಂಸ್ಥೆ ಜಾಗತಿಕ ಸಂಸತ್ತು ಎಂದು ಕರೆಯುವುದು ಸಾಮಾನ್ಯ ಸಭೆಯನ್ನು. ವಿಶ್ವಸಂಸ್ಥೆಯ ಸಚಿವ ಸಂಪುಟವನ್ನು ಭದ್ರತಾ ಸಮಿತಿಯನ್ನು ಕರೆಯುತ್ತೇವೆ. ವಿಶ್ವಸಂಸ್ಥೆ ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನಲವತ್ತೈದು ಅಕ್ಟೋಬರ್ ಇಪ್ಪತ್ನಾಲ್ಕರಂದು. ನಂಜುಂಡಪ್ಪ ಸಮಿತಿ ಸ್ಥಾಪನೆಯಾಗಿರುವುದು ಅಸಮತೋಲನ ನಿವಾರಣೆಗಾಗಿ. ಲೋಕಾಯುಕ್ತ ಸಂಸ್ಥೆ ಸ್ಥಾಪನೆಯಾಗಿರುವುದು ಭ್ರಷ್ಟಾಚಾರ ನಿಯಂತ್ರಣಕ್ಕಾಗಿ. ನಲ್ಮೆ ವಿದ್ಯಾರ್ಥಿಗಳೇ, ಯಾವುದೇ ವಿಷಯವನ್ನು ಸ್ಕಿಪ್ ಮಾಡದೆ ನಿಧಾನವಾಗಿ ಆಲಿಸಿ ಆಲಿಸಿ ಮನಸ್ಸು ಗಟ್ಟಿ ಮಾಡ್ಕೊಳ್ಳಿ, ಮನದಟ್ಟು ಮಾಡ್ಕೊಳ್ಳಿ. ಎಂಬತ್ತಕ್ಕೆ ಎಂಬತ್ತು ಅಂಕ ಪಡಿತೇವೆ ಅನ್ನೋ ಛಲವನ್ನು ತಾವು ಹೊಂದ್ಕೋಬೇಕು. ಹಾಗಿದ್ದಲ್ಲಿ ಮಾತ್ರ ಸಾಧ್ಯ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಸ್ಕಿಪ್ ಮಾಡಬೇಡಿ, ಪೂರ್ಣ ಆಗೋವರೆಗೆ ನೋಡಿ, ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಸೈನಿಕ ಕಾರಣಗಳು ಯಾವುವು? ಭಾರತೀಯ ಸಿಪಾಯಿಗಳ ಸ್ಥಿತಿ ಗಂಭೀರವಾಗಿತ್ತು. ಆಂಗ್ಲ ಸೈನಿಕರಿಗಿದ್ದ ಸ್ಥಾನಮಾನ, ವೇತನ, ಬಡ್ತಿ ಅವಕಾಶಗಳು ಭಾರತೀಯ ಸಿಪಾಯಿಗಳಿಗೆ ಇರಲಿಲ್ಲ. ಸೈನಿಕರನ್ನು ಸಾಗರೋತ್ತರ ಸೇವೆಗೆ ಒತ್ತಾಯಿಸಿದ್ದು. ರಾಯಲ್ ಎನ್ಫೀಲ್ಡ್ ಬಂದೂಕುಗಳ ತುಪಾಕಿಗಳಿಗೆ ಹಂದಿ ಹಸುವಿನ ಕೊಬ್ಬ ಸವರಿದ್ದಾರೆಂಬ ವದಂತಿ.
ಸಾವಿರದ ಎಂಟುನೂರ ಐವತ್ತೇಳು ದಂಗೆಗೆ ರಾಜಕೀಯ ಕಾರಣಗಳು ಯಾವುವು? ದತ್ತು ಮಕ್ಕಳ ಹಕ್ಕಿಲ್ಲ ನೀತಿಯಿಂದ ದೇಶಿ ರಾಜರು ತಮ್ಮ ರಾಜ್ಯಗಳನ್ನು ಕಳೆದುಕೊಳ್ಳಬೇಕಾಯಿತು. ಸತಾರ, ಜಯಪುರ, ಝಾನ್ಸಿ, ಉದಯಪುರ ಬ್ರಿಟಿಷರ ವಶವಾದವು. ತಂಜಾವೂರು ಕರ್ನಾಟಕ ನವಾಬರ ರಾಜ ರಾಜ ಪದವಿ ರದ್ದಾಯಿತು. ಮೊಘಲ್ ಚಕ್ರವರ್ತಿ ಔದ್ ನವಾಬರ ಪದಚ್ಯುತಿಯಾಯಿತು. ಲಕ್ಷಾಂತರ ಸೈನಿಕರು ನಿರುದ್ಯೋಗಿಗಳಾದರು. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಆರ್ಥಿಕ ಕಾರಣಗಳು ಯಾವುವು? ಭಾರತ ದೇಶೀಯ ಕೈಗಾರಿಕೆಗಳು ಕ್ಷೀಣಿಸಿದವು. ಭಾರತದ ಕರಕುಶಲಗಾರರು ನಿರುದ್ಯೋಗಿಗಳಾದರು. ಗೃಹ ಕೈಗಾರಿಕೆಗಳು ನಷ್ಟ ಅನುಭವಿಸಿ ಶಿಥಿಲಗೊಂಡವು. ಜಮೀನ್ದಾರನು ಕೃಷಿಕ ಕೃಷಿಕರನ್ನು ಶೋಷಿಸುತ್ತಿದ್ದನು. ಕೃಷಿಕರು ಆರ್ಥಿಕ ಸಂಕಷ್ಟ ಅನುಭವಿಸಿದರು. ಸಾವಿರದ ಎಂಟುನೂರ ಐವತ್ತೇಳು ದಂಗೆಗೆ ಆಡಳಿತಾತ್ಮಕ ಕಾರಣಗಳು ಯಾವುವು? ಹೊಸ ನಾಗರಿಕ ಅಪರಾಧ ಕಾಯ್ದೆ ಜಾರಿಗೆ. ಕಾನೂನಿನಲ್ಲಿ ಪಕ್ಷಪಾತ ಇತ್ತು. ಭಾರತೀಯರಿಗೆ ಪ್ರತ್ಯೇಕ ನಿಯಮಗಳಿದ್ದವು. ಆಂಗ್ಲ ಭಾಷೆ ನ್ಯಾಯಾಲಯದ ಭಾಷೆಯಾಯಿತು. ನ್ಯಾಯಾಧೀಶರಿಂದ ಇಂಗ್ಲೀಷರ ಪರವಾಗಿ ನ್ಯಾಯದಾನ. ಹೊಸ ಕಾನೂನಿನ ಆಶಯಗಳು ಜನರಿಗೆ ಅರಿವಾಗಲಿಲ್ಲ. ಧನ್ಯವಾದಗಳು. ತಮಗೆಲ್ಲರಿಗೂ ಶುಭವಾಗಲಿ. ಏಕಾಗ್ರತೆ ಒಂದು ಕಡೆ ಕೂತ್ಕೊಂಡು ಅಭ್ಯಾಸ ಮಾಡ್ಕೊಳ್ಳಿ. ಯಶಸ್ಸು ನಿಮ್ಮದಾಗಲಿ.